ಕನ್ನಡ ಪುಸ್ತಕ ಕೊಡಿರಾ ಯಾರಾದರೂ? ಏ, ಒಂದು ಪುಸ್ತಕ ಮಾಡಿದ್ದ ಇದು. ಹಾ, ಇದು ಎಂತದ? ಇದಕ್ಕೊಂದು ಅಂಗಿ ಇಲ್ಲ, ಚಡ್ಡಿ ಇಲ್ಲ, ಎಂತ ಇದು? ಒಟ್ಟಾರೆ ಪುಸ್ತಕವನ್ನು ಹೀಗೆ ಇಡುದು. ನಾಳೆ ಇದಕ್ಕೊಂದು ಚಂದ ಬೈಂಡ್ ಹಾಕೊಂಡು ತರ್ಬೇಕು, ಗೊತ್ತಾಯ್ತಲ್ಲ? ತಿರುಕನ ಕನಸು ಪದ್ಯ ಓದ ವಿನೋದ.
ತಿಲುಕನೋಲ್ವ ನೂಲ ಮುಂದೆ ನು ಮುಲುಕು ದಲ್ಮ.
ಹ್ಮ್ ಸಾಕು ಸಾಕು. ತಿರುಕ, ಅದೆಂತ ಗೊದ್ದೆ ಮಾತಾಡುದ? ತಿರುಕ ಹೇಳು.
ತಿಲುಕ.
ತಿರುಕ.
ತಿಲುಕ.
ನೀನು ಈ ರೀತಿ ಮಾತಾಡಿದ್ರೆ ಉಂಟಲ್ಲ ಅವಸ್ಥೆ ಮಾರಾಯ. ನಾಡಿದ್ದು ನೀನು ದೊಡ್ಡ ಜನ ಆಗ್ತಿ. ಆಗ ನೀನು ಈ ರೀತಿ ಸಭೆಯಲ್ಲಿ ತಿಲುಕನೋರ್ವ ನಾನು ಊಲಿಗೆ ಬಂದೆ ಅಂತ ಹೇಳಿದ್ರೆ ನಗಡುದಿಲ್ವ ಮಾರಾಯ? ಎಷ್ಟು ಸಲ ಹೇಳಿಕೊಟ್ಟಿದ್ದೇನೆ, ಉಚ್ಚಾರದಲ್ಲಿ ಸ್ಪಷ್ಟತೆ ಇರಬೇಕು. ತಿರುಕ ರ ಹೇಳು.
ರ.
ತಿರು ತಿರುಕ.
ತಿ ತಿಯು.
ಹಾ, ಬಂತು ನೋಡು, ಬರ್ತಾ ಉಂಟು.
ತಿ ತಿರುಕ.
ತಿರುಕ. ಹಾ, ವೆರಿ ಗುಡ್. ನೋಡಿ ಹೇಳ್ತಾನೆ, ಬರ್ತದೆ ಅವನಿಗೆ. ಹಾ, ಶಾಲೆ ಹೇಳು.
ಸಾಲೆ.
ಸಾಲೆ ಅಲ್ಲ, ಶಾಲೆ.
ಶಾಲೆ.
ಹಾ, ತಿರುಕನೋರ್ವ ಹೇಳು. ಹಾ, ತಿರುಕನೋರ್ವ.
ತಿರುಕನೋರ.
ಹ್ಮ್ ನೋರ್ವ.
ನೋರ್ವ ನೂಲ ಮುಂದೆ.
ಹ್ಮ್ ಊರ ಮುಂದೆ.
ಊರ ಮುಂದೆ.
ಹ್ಮ್
ಮುಲುಕು.
ಮುರುಕು, ಮುಳುಗು. ಎಂತ ಮುಳುಕುದು? ಹ್ಮ್ ಮುರುಕು ಮುರುಕು.
ಮುರುಕು. ಮುರುಕು.
ಹ್ಮ್
ಧರ್ಮ.
ಧರ್ಮ.
ಧರ್ಮ. ಮುರುಕು ಧರ್ಮ.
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 ಧ ಧರ್ಮ.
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 ನೀನ್ ಧರ್ಮ ಧರ್ಮ ಅಂತ ಹೇಳಿದ್ರಿ, ಬಿಕ್ಲಿಕ್ಕೆ ಆಯಿ ಬಿಕ್ಕಿದ್ರು ಬರುದಿಲ್ಲ ಇದು. ಧ. ಹಾ, ಉಸಿರನ್ನ ಹೊರಗೆ ಬಿಡ್ಬೇಕು. ಧ ಹೇಳು.
ದಹ.
ಧ ಅಲ್ಲ, ನೀನು ಕಷ್ಟ ಪಡ್ಬೇಡ ಮಾರಾಯ. ಧ.
The.
ಧ.
ಧ.
ಅಷ್ಟೇ, ಏನು ಕಷ್ಟ ಇಲ್ಲ. ಹಾ, ಹೇಳು.
ಧರ್ಮ ಧರ್ಮ.
ಹಾ, ಹಾಗೆ. ನಿನ್ನೆ ಮಾಡಿದ ಪಾಠ ಯಾವುದು?
ಮಳೆಗಾಲ.
ಎಂತ?
ಮಳೆಗಾಲ.
ಮಳೆಗಾಲ ಅಲ್ಲ ಅದು, ಮಳೆಗಾಲ.
ಮಳೆಗಾಲ.
ಮಳೆ.
ಮಳೆ.
ನಿನ್ನ ನಾಲಗೆಯನ್ನು ಮಡಚಿಸಿ ಮೇಲೆ ಸ್ವಲ್ಪ ಹಿಂದೆ ತಾಗಿಸು. ಇಳ.
ಳ.
ಹಾ, ಹಲ್ಲಿನ ಹಿಂದೆ ತಾಗಿಸು. ಲ.
ಲ.
ಹಾ, ಲ.
ಲ.
ಳ.
ಳ.
ಲ.
ಲ.
ಳ.
ಳ.
ನೋಡು, ಈಗ ಹೇಳು. ಮಳೆ
ಮಳೆ.
ಗಾಲ.
ಗಾಲ.
ಮಳೆಗಾಲ.
ಮಳೆಗಾಲ.
ಮಳೆ.
ಮಳೆ.
ಮೊದಲನೇ ಸಲ ಹೇಳುವಾಗ ನಾಲಗೆಯನ್ನು ಮಡಚಿ ಹಿಂದೆ ಸುರುಳಿ ಮಾಡಿ ಹಿಂದೆ ತಾಗಿಸು. ಮಳೆ ಗಾಲ.
ಮಳೆ. ಗಾಲ.
ಮಳೆಗಾಲ.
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 ಒಂದು ನಾಲಗೆ ನುಲಿ ಹೇಳ್ತೇನೆ, ಅದನ್ನು ಹೇಳು. ಕಮಲಳ ಲಂಗ.
ಕಮಲಲಂಗ.
ಕಮಲಳ.
ಕಮಲಳ.
ಲಂಗ.
ಲಂಗ.
ಜಳ ಜಳ.
ಜಲ ಜಳ.
ಜಳ ಜಳ.
ಜಳ ಜಳ.
ಆ
ಟೀಚರ್, ನನ್ನ ಲಂಗ ಅಲ್ಲ ಟೀಚರ್.
ಕಮಲ ಅಂದ್ರೆ ನೀನೊಬ್ಬಳೇ ಇರುದಾ? ಆ ನೀನಲ್ಲ ಅದು ಕಮಲ. ಹೇಳ, ಕಮಲಳ ಲಂಗ ಜಳ ಜಳ.
ಕಮಲಲಂಗ ಜಲ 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 ಜಳ ಜಳ.
ಜಳ ನಾಲಗೇನು ಮರ್ಚುದು, ಜಳ ಜಳ.
ಜಳ.
ಕಮಲಳ ಲಂಗ.
ಕಮಲಳಲಂಗ.
ಜಳ ಜಳ.
ಜಳ ಜಳ.
ಕಮಲಳ ಲಂಗ ಜಳ ಜಳ.
ಕಮಲಳಲಂಗ ಜಲ ಜಳ.
ಕಮಲಳ ಲಂಗ ಜಳ ಜಳ.
ಕಮಲಲ ಜಲಂಗ ಜಳ ಜಳ.
ಜಳಂಗ ಅಂತ. ಕಮಲಳ ಲಂಗ ಜಳ ಜಳ.
ಕಮಲಲಂಗ ಜಲ ಜಳ.
ಸರಿ ಹೇಳ. ಕಮಲಳ ಲಂಗ.
ಕಮಲಳಲಂಗ.
ಕಮಲಳ ಲಂಗ.
ಕಮಲಳಲಂಗ.
ಜಳ ಜಳ.
ಜಳ ಜಳ.
ನಾಳೆ ಇದನ್ನು ಸರಿ ಹತ್ತು ಸಲ ಅಭ್ಯಾಸ ಮಾಡಿಕೊಂಡು ಬಂದು ಹೇಳಬೇಕು. ಇನ್ನು ಲ ಮತ್ತು ಳಕಾರದಲ್ಲಿ ಸ್ಪಷ್ಟವಾದ ಉಚ್ಚಾರದಲ್ಲಿ ಇರ್ಬೇಕು. ಇನ್ನು ಲ ಮತ್ತು ಳಕಾರ ತಪ್ಪು ತಪ್ಪಾಗಿ ಉಚ್ಚಾರ ಮಾಡಬಾರ್ದು, ಗೊತ್ತಾಯ್ತಲ್ಲ? ಹಾ, ಯಾವುದೇ ಪಾಠದ ಇನ್ನು ಲ ಮತ್ತು ಳ ಇದ್ರೆ ಸರಿಯಾಗಿ ಓದ್ಲಿಕ್ಕೆ ಕಲಿಬೇಕು, ಗೊತ್ತಾಯ್ತಲ್ಲ?
ಇದು
ಇಲ್ಲದ್ರೆ ನಗಡ್ತಾರೆ ಜನರು. ದೊಡ್ಡವನಾದ್ಮೇಲೆ ಭಾಷಣ ಎಲ್ಲ ಮಾಡುದಿಲ್ವ ನೀನು? ದೊಡ್ಡವನಾದ್ಮೇಲೆ ಎಂತ ಆಗ್ಬೇಕು ಅನ್ಕೊಂಡಿದ್ದಿ?
ಪೊಲೀಸ್.
ಪೊಲೀಸ್. ಹ್ಮ್ ನೀನು ಪೊಲೀಸ್ ಹೇಳಿದ್ರೆ ಉಂಟಲ್ಲ, ಮತ್ತೆ ಪೋಳಿಯೇ ಆಗುದು. ಎಂತ ಪೊಲೀಸ? ಸರಿ ಹೇಳಲಿಕ್ಕೆ ಕಲಿ ಮೊದಲು. ಪೊಲೀಸ್.
ಪೊಲೀಸ್.
ನೀನು ಈ ರೀತಿ ಮಾತಾಡಿದ್ರೆ ಉಂಟಲ್ಲ, ಕಳ್ಳರು ಹೆದರುದು ಬಿಟ್ಟು ಕಳ್ಳರು ನಗ್ತಾರೆ ನಿನ್ನ ನೋಡಿ. ಸರಿ ಮಾತಾಡ್ಲಿಕ್ಕೆ ಕಲಿಬೇಕು, ಗೊತ್ತಾಯ್ತಾ? ಪೊಲೀಸ್ ಆದ್ಮೇಲೆ ದೊಡ್ಡವರೆಲ್ಲ ಭಾಷಣ ಮಾಡ್ಲಿಕ್ಕೆಲ್ಲ ಕರೀತಾರೆ ನಿನ್ನನ್ನು. ನೀನಲ್ಲಿ ಹೀಗೆ ಮಾತಾಡ್ತೀಯಾ? ಳ ಲ. ಈಗ್ಲೇ ಈ ಉಚ್ಚಾರ ಸರಿ ಮಾಡ್ಬೇಕು, ಇಲ್ಲದಿದ್ರೆ ದೊಡ್ಡವನಾದ್ಮೇಲೆ ಆಗುದಿಲ್ಲ.